ಆಸೀನರಾಗಿರುವಂತಹ ನನ್ನ ನೆಚ್ಚಿನ ಎಲ್ಲ ಸದಸ್ಯರಿಗೂ ಸಹ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಈ ಒಂದು ಕಾರ್ಯಾಗಾರ ಅನ್ಎಕ್ಸ್ಪೆಕ್ಟೆಡ್ ಅನ್ಕೋಬಹುದು. ಯಾಕಂತಂದ್ರೆ ಪುಷ್ಪಗಿರಿ ಮಠದಲ್ಲಿ ಹೋದಿದ್ದು ಇದೇ ಫಸ್ಟ್ ಟೈಮ್ ನನಗೆ ಆಸನ ಸಿಕ್ಕಿತ್ತು. ಬಟ್ ಅಂದ್ರೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ರಿಂದ ನಾನು ಮ್ಯೂಚುವಲ್ ಮಾಡಿಸ್ಕೊಂಡು ಪುಷ್ಪಗಿರಿ ಸಂಸ್ಥಾನದಲ್ಲೇ ಓದಿದ್ದು. ನಾನು ಎಮ್ ಎ ಡಿ ಎಡ್ ಮಾಡಿದ್ದೀನಿ ಇಂಗ್ಲೀಷ್ ಮೇಜರಲ್ಲಿ. ಏನೋ ಪೂಜ್ಯರ ಒಂದು ಏನಂತಂದ್ರೆ ಏನೇ ಒಂದು ಪ್ರಸಾದ ಆಗಲಿ, ಒಂದು ಸಾನ್ನಿಧ್ಯದಲ್ಲಿ ನಾವು ಉಳ್ಕೊಳೋದಕ್ಕೆ ಅವಕಾಶ ಆಗಲಿ ಸಿಗೋದಕ್ಕೂ ನಾವು ಏಳು ಜನ್ಮದ ಪುಣ್ಯದ ಫಲನ ನಮ್ಗಿರ್ಬೇಕು ಅನ್ನೋದನ್ನ ನಾನು ಕಂಡ್ಕೊಂಡಿದ್ದೀನಿ. ಪ್ರತಿದಿನ ಯಾವುದೇ ಒಂದು ಒಂದು ಅವಕಾಶಗಳು ಎಷ್ಟೋ ಸಿಕ್ಕಿದ್ರು ಸಹ ನಾನು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ಹೋದ್ರು ಇಷ್ಟೊಂದು ನನಗೆ ಇಡೀ ಹಾಸನ್ ಡಿಸ್ಟಿಕ್ ಆಗಲಿ ಬೇಲೂರು ತಾಲೂಕಲ್ಲಿ ಗುರುತಿಸೋದಕ್ಕೆ ನಮ್ಮ ಪರಮ ಪೂಜ್ಯರೇ ಕಾರಣ ಅಂತ ಹೇಳ್ತಾ ಪ್ರತಿದಿನ ಪ್ರತಿ ಕ್ಷಣ ನೆನಿತೀನಿ. ಬೆಳಗ್ಗೆ ಯಾರೋ ನಿನ್ನೆ ಪವಾಡ ಆಯ್ತು ಅಂತ ಹೇಳಿದ್ರು. ನಾನು ಪ್ರತಿದಿನ ಹೋಗುವಾಗ ಮುಂಚೆ ಲೇಟ್ ಆದ ತಕ್ಷಣ ಅಪ್ಪ ನಾನು ಹೇಳೋದೆ ಗುರುಗಳನ್ನ, ಗುರುಗಳೇ ಇವತ್ತಾರು ಬೈದಾರೆ ಇರಲಿ, ಮಲ್ಲಿಕನ್ ಜೊತೆ ಬೈಕಲ್ಲಿ ಹೋಗುವಾಗ್ಲು ಅಪ್ಪ ದೇವ್ರ ಇವತ್ತೆಲ್ಲೂ ಬೀಳ್ದೆ ಹೋಗ್ಲಿ. ಯಾಕೆ ಅಂತಂದ್ರೆ ನೂರಿಪ್ಪತ್ತು ನೂರ ನಲ್ವತ್ತು ಕಿಲೋಮೀಟರ್ ಅಷ್ಟು ಸ್ಪೀಡಲ್ಲಿ ಹೋಗ್ತಿದ್ದಾರೆ. ನನಗೀಗ ಒಬ್ರನ್ನ ನಾನು ಸ್ಕೂಟಿ ಓಡಿಸ್ತಿದ್ದೆ, ಲಾಸ್ಟ್ ಟೈಮ್ ಕಾಲ್ ಫ್ರಾಕ್ಚರ್ ಆದಾಗಿಂದ ನಾನು ಸ್ಕೂಟಿ ಓಡಿಸ್ತಿಲ್ಲ. ಮಲ್ಲಿಕಾ ಅವ್ರನ್ನ ನನಗೆ ಹೆಲ್ಪರ್ ಆಗಲಿ ಅಂದ್ರೆ ನೈಟೆಲ್ಲ ಹೋದಾಗ ಒಬ್ಳೆ ಹೋಗೋಕಿದ್ದಕ್ಕೆ ಸ್ವಲ್ಪ ಭಯ ಆಗ್ತಿತ್ತು. ಆ, ಗುರುಗಳು ಇಲ್ಲ ಜೊತೆಗಿರ್ಲಿ ಅಂತ ನನಗೆ ತಮ್ಮನ ರೀತಿ ಒಬ್ಬ ಮಲ್ಲಿಕಾನವ್ರು ಕೊಟ್ಟರು. ಅವ್ರು ತುಂಬಾ ಸ್ಪೀಡು, ಯಾಕೆಂದ್ರೆ ಚಿಕ್ಕ ಹುಡುಗ ಅಲ್ವಾ, ಅವನಿಗೆ ಸ್ಪೀಡ್ ಹೋಗೋಕೆ ಖುಷಿ. ನಾನು ಪೂರ ಬೈಕ್ ಮುಂಚೆ ಫಸ್ಟ್ ಬೈಕ್ ಸಣ್ಣ ಮಾಡ್ಕೊಂಡ್ಬಿಟ್ಟು ಗುರುಗಳು ನೆನ್ಸ್ಕೊಂಡು ಹೋಗ್ತೀನಿ, ಅಪ್ಪ ಗುರುಗಳೇ ಸೇಫಾಗಿ ಹೋಗಿ ಸೇಫಾಗಿ ಬರ್ಬೇಕು ಅನ್ನೋದು. ತುಂಬಾ ಲೇಟ್ ಆದ ದಿನ ಮನೆಗೆ ಬಾ ಕಾಲಿಗೆ ಹೆಜ್ಜೆ ಇಡೋಕ್ ಮುಂಚೆನೆ ನೆನಪಿಸ್ಕೊಂಡು ಹೋಗ್ತೀನಿ ಗುರುಗಳೇ. ಪ್ರತಿದಿನ ನಾನು ನೆನೆಸ್ಕೊಂತ ಕಾರ್ಯಗಳಲ್ಲೂ ನಾನು ಯಶಸ್ವಿ ಕಂಡಿದ್ದೀನಿ. ಆ, ಹೊಗಳ್ಬೇಡಿ ಅಂತ ಹೇಳಿದ್ದಾರೆ, ಯಾಕೆಂದ್ರೆ ಅದು ಮ- ನನ್ನ ಅನುಭವ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಪ್ರತಿ ಕಾರ್ಯಕ್ರಮದಲ್ಲೂ ಸಹ ನೀವು ಹೀಗೆ ಬಂದು ಆ, ಮಾಡಿದಂಥ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂದ್ರೆ ಇಲ್ಲಿ ನೀವು ಕೇಂದ್ರ ಬಿಂದುಗಳು, ನಾವು ನೀವಿದ್ರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಒಂದು ಆ, ಕ- ಇರೋದಕ್ಕೆ ಖುಷಿ ಪಡಬೇಕು. ಯಾಕಂತಂದ್ರೆ ಕೇಂದ್ರ ಬಿಂದುಗಳು ನೀವು. ಜೊತೆಗೆ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದಾರೆ ಗುರುಗಳು, ನಾವು ಏನೋ ಒಂದು ಸೇವೆ ಮಾಡಿಲ್ಲ ಸಮಾಜದಲ್ಲಿ, ಇಷ್ಟೆಲ್ಲ ನಮ್ಮ ಗುರುಗಳು ಮಾಡುವಾಗ ನಾನು ಯಾಕೆ ಒಂದು ಅಳಿಲು ಸೇವೆ ಮಾಡಬಾರ್ದು ಅನ್ನೋದೊಂದು ಪ್ರತಿ ಕ್ಷಣ ನನಗೆ ಒಂದು ಸ್ಟ್ರಗಲ್ ಟೈಮ್ ಅಂತ ಹೇಳ್ಕೊತೀನಿ. ಯಾಕೆಂತಂದ್ರೆ ಸಂಘಕ್ಕೆ ನನಗೂ ಏ ಸಂಘ ಮಾಡಬೇಕು ಹಾಗೆ ಹೀಗೆ ಅನ್ನೋ ಮನಸ್ಥಿತಿ ತುಡಿತ ನನಗೆ ತುಂಬಾ ಇದೆ. ಬಟ್ ಸಪೋರ್ಟಿವ್ ಆಗಿ ಇರಲ್ಲ. ನಾನಿಲ್ಲಿಗೆ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ಅಂತಂದ್ರೆ <laughs> ನನಗೊಂದು ಶಾಪ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ. ಯಾಕಂತಂದ್ರೆ ಮನೇಲಿ ಸಪೋರ್ಟಿವ್ ಆಗಿಲ್ಲ. ಬೆನ್ನೆಲುಬಾಗಿ ನನ್ನ ತಾಯಿ ಇದ್ದಾರೆ, ಅಣ್ಣ ಇರ್ತಾರೆ, ತುಂಬಾ ಸಪೋರ್ಟಿವ್. ಏನೇ ಒಂದು ಕೆಲಸ ಕಾರ್ಯಗಳಲ್ಲಿ ಈಗ ನಾನು ಬಂದಿದ್ದೀನಿ ಅಂದ್ರೆ ಮನೆಯ ಚಿಕ್ಕ ಚಿಕ್ಕ ವಿಚಾರಗಳನ್ನು ನಾನು ಅಮ್ಮನಿಗೇನೆ ಡಿಪೆಂಡ್ ಆಗಿರ್ತೀನಿ. ಇಲ್ಲಿದ್ದೀನಿ ಅಂತಂದ್ರೆ ಮೂರು ದಿನನೂ ನಾನು ಫೋನ್ ಮಾಡಕ್ಕೆ ಟೈಮ್ ಆಗಿಲ್ಲ. ಲಾಸ್ಟ್ ಹೋಗ್ಬಿಟ್ಟು ಕ್ಷಮೆ ಕೇಳೋದು, ಇಲ್ಲ ಎರಡು ದಿನ ಆದ್ಮೇಲೆ ತಪ್ಪಿಪಾಗ್ಬಿಟ್ಟು ಸುಮ್ಮನೆ ಆಗ್ಬಿಡೋದು. ಅದೇ ನಾನು ಮಾಡುವಂಥ ಪ್ರಾಯಶ್ಚಿತ್ತ ಅನ್ಕೋತೀನಿ. ಮೂರು ದಿನ ನಾನು ನಿಜ ಫೋನ್ ಮಾಡಲ್ಲ, ಅಷ್ಟು ಬ್ಯುಸಿ ಆಗಿರ್ತೀವಿ. ಜೊತೆಗೆ ಇಷ್ಟು ಬ್ಯುಸಿ ಆಗಿರೋದಕ್ಕೆ, ಕಾರ್ಯನಿರತರಾಗೋದಕ್ಕೆ, ಕ್ರಿಯಾಶೀಲವಾಗಿರೋದಕ್ಕೆ, ನಮ್ಮ ಪ್ರತಿಭೆನ ನಾವು ಗುರ್ತಿಸ್ಕೊಳೋದಕ್ಕೆ ನಮ್ಮ ಪರಮ ಪೂಜ್ಯರು ಕಾರಣ ಅಂತ ಹೇಳೋದಕ್ಕೆ ನಾನು ತುಂಬಾ ತುಂಬಾ ಇಷ್ಟಪಡ್ತೀನಿ. ಜೊತೆಗೆ ವೇದಿಕೆ ಮೇಲೆ ಎಲ್ಲ ಆಸೀನರಾಗಿರುವಂತಹ ನನ್ನ ನೆಚ್ಚಿನ ಯಾವುದೇ ಸಂಘಗಳಾದಾಗಲೂ ಸಹ ನಮಗೆ ಜೊತೆ ನಿಂತು, ಅವರು ಬ್ಯುಸಿ ಇದ್ದಾರೆ, ನಮ್ಮ ಗೀತಮ್ಮ ಅವರು ಎಷ್ಟು ಸಂಘಗಳನ್ನು ಮಾಡಿಕೊಟ್ಟಿದ್ದಾರೋ ಜೊತೆಗೆ ಬಂದು ನಮಗೆ ಸಹಕಾರ ನೀಡ್ತಾರೆ. ಎಷ್ಟೇ ಒಂದು ಮಾಧ್ಯಮದಲ್ಲೂ ಅಷ್ಟೇ ಪ್ರತಿ ವಿಚಾರಗಳು ಬಂದಾಗ ಇವತ್ತು ವಿನುತಾ ಧನಂಜಯ್, ಬರೀ ವಿನುತಾ ಅಂತ ಅಷ್ಟೇ ಇತ್ತು, ಪಕ್ಕದಲ್ಲಿ ಧನಂಜಯನೂ ಸೇರಿಸಿ ನನ್ನ ಜೊತೆಗೆ ನಮ್ಮನೆಯವ್ರನ್ನೂ ಹಿಂದ್ಗಡೆ ಸಪೋರ್ಟಿವ್ ಆಗಿ ಮಾಧ್ಯಮಗಳಲ್ಲಿ ಬಿಂಬಿಸ್ತಾ ಇದ್ದಾರೆ ನಮ್ಮ ಆಲೋಕ್ ಸರು. ಪ್ರತಿ ಕಾರ್ಯಕ್ರಮಗಳಲ್ಲೂ ನಮ್ಮ ಕುಮಾರಣ್ಣ ಹಾಡು ಹೇಳಿದ್ರೆ ನಮ್ಗೊಂದು ಹುಮ್ಮಸ್ಸು, ಎಷ್ಟೇ ಬೇಜಾರಾಗಿದ್ರು ಅದನ್ನ ಸೈಡಿಗೆ ಇಟ್ಬಿಟ್ಟು ಹಾಡು ಕೇಳ್ಕೊಂಡು ನಾವು ಮುಂದೆ ಸಾಗ್ತಾ ಇದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ರೂಪುರೇಷೆ ನಮ್ಮಲ್ಲೊಂದು ಬಾಂಧವ್ಯ, ನಿಮ್ಮಲ್ಲೂ ಒಂದು ಬಾಂಧವ್ಯ ಬೆಳೆಯೋದಕ್ಕೆ ಮೂಲ ಕೊಂಡಿ ಯಾರು? ನಮ್ಮ ಗುರುಗಳು. ಇಷ್ಟೊಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಅಂದಾಗ ನಾವು ನಮ್ಮ ಗುರುಗಳಿಗೆ ಋಣಿಯಾಗಿರ್ಬೇಕಲ್ವಾ? ಏನಾದ್ರೂ ಒಂದು ಚಿಕ್ಕದು, ನಾವು ದೊಡ್ಡ ಮಟ್ಟದನ್ನ ಕೇಳ್ತಾ ಇಲ್ಲ, ಒಂದು ಸೇವೆ, ಚಿಕ್ಕದಾದ ಸೇವೆನ ನಮ್ಮ ಗುರುಗಳು ನಮಗೆ ಅವ್ರು ಕೇಳ್ತಿಲ್ಲ, ಅಟ್ಲೀಸ್ಟ್ ನಾವು ಮಾಡ್ಬೇಕಲ್ವ.